ಗೋ ಹಂತಕರು ಎಲ್ಲೆಲ್ಲಿದಾರ ಅಲ್ಲೆಲ್ಲ ತಲುಪಬೇಕು. ರಾಷ್ಟ್ರದ್ರೋಹಿಗಳೆಲ್ಲ ಎಲ್ಲೆಲ್ಲಿದಾರ ಅಲ್ಲೆಲ್ಲ ತಲುಪಬೇಕು. ಹಿಂದೂ ದ್ರೋಹಿಗಳು ಎಲ್ಲೆಲ್ಲಿದಾರ ಅಲ್ಲಿ ತನಕ ತಲುಪಬೇಕು. ಬಲ ಭಾರತ್ ಮಾತಾ ಕಿ. ಹಿಂಗಲ್ಲ, ನಿಮ್ ಎರಡು ಕೈಗಳ ಮೇಲೆ ಬಂದು ಹೇಳ್ಬೇಕು, ಬಲ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ, ವಂದೇ, ಜೈ ಶ್ರೀರಾಮ್, ಜೈ. ಸಿಂಹದಂತೆ ಗರ್ಜಿಸೋಕೆ ನಮ್ಮ ಮುಂದೆ ನಿಂತಿರುವಂತಹ ರಾಯಚೂರು ಜಿಲ್ಲೆಯ ಮತ್ತು ಸಿಂಧನೂರು ನಗರ ಮತ್ತು ಗ್ರಾಮಾಂತರದ ಸಮಸ್ತ ಬಜರಂಗ ದಳದ ಸಿಂಹಗಳಿಗೂ, ಗೋವನ್ನ ಹತ್ಯೆಗಾಗಿ ಅಥವಾ ಯಾವುದೇ ಎಮ್ಮೆಯನ್ನ, ಕೋಣವನ್ನ ಹತ್ಯೆಗಾಗಿ ಸಾಗಾಟ ಮಾಡುವ ಹಾಗಿಲ್ಲ. ಇದು ಪೊಲೀಸರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ಇಲ್ಲಿರುವಂತಹ ಎಲ್ಲಾ ಜನಪ್ರತಿನಿಧಿಗಳಿಗೂ ಗೊತ್ತಿದೆ. ಇಲ್ಲಿಯ ತನಕ ನಮ್ಮೊಂದಿಗೆ ನಿಂತಹ ರಾಯಚೂರು ಜಿಲ್ಲೆಯ ಸಮಸ್ತ ಹಿರಿಯರಿಗೂ ಮತ್ತು ಸಿಂಧನೂರಿನ ಸಮಸ್ತ ಹಿರಿಯರಿಗೂ ಮತ್ತು ಸಿಂಹದಂತೆ ಗರ್ಜಿಸೋಕೆ ನಮ್ಮ ಮುಂದೆ ನಿಂತಿರುವಂತಹ ರಾಯಚೂರು ಜಿಲ್ಲೆಯ ಮತ್ತು ಸಿಂಧನೂರು ನಗರ ಮತ್ತು ಗ್ರಾಮಾಂತರದ ಸಮಸ್ತ ಬಜರಂಗ ದಳದ ಸಿಂಹಗಳಿಗೂ ಒಂದು ಮಾತು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಧರ್ಮದ ರಕ್ಷಣೆಗಾಗಿ ನಾವೆಲ್ಲ ಪಣ ತೊಟ್ಟು ನಿಂತ್ಕೊಂಡಿದ್ದೇವೆ. ಗೋಮಾತೆಯ ರಕ್ಷಣೆಗಾಗಿಯೇ ನಾವೆಲ್ಲ ಪಣ ತೊಟ್ಟು ನಿಂತ್ಕೊಂಡಿದ್ದೇವೆ. ಆದ್ರೆ ನಾವೆಲ್ಲ ಏನ್ ಅನ್ಕೊಳ್ತೀವಲ್ಲ, ಅವ್ರು 100 ಜನ ಬರ್ತಾರ, 1000 ಜನ ಬರ್ತಾರ, ನಮ್ಮವ್ರು ಯಾರು ಬರೋದಿಲ್ಲ, ಒಗ್ಗಟ್ಟಿಗೆ ಯಾರು ನಿಂತ್ಕೊಳ್ಳೋದಿಲ್ಲ ಅಂತ. ಮೊನ್ನೆ ನಡೆದ ಘಟನೆ ನಿಮ್ಗೆಲ್ರಿಗೂ ನೆನಪಿಸ್ತೀನಿ. ನಮ್ಮ ಕಾರ್ಯಕರ್ತರು ಎಷ್ಟು ಜನ ಹೋಗಿದ್ವಿ ಅಲ್ಲಿ? ಐದು ಜನ. ಅವ್ರು ಎಷ್ಟು ಜನ ಇದ್ರು ಎದುರುಗಡೆ? 500 ಜನ. ಒಬ್ಬೊಬ್ಬ ಕಾರ್ಯಕರ್ತ ಎಷ್ಟು ಜನರಿಗಾದ? ಒಬ್ಬೊಬ್ಬ ಕಾರ್ಯಕರ್ತ ಎಷ್ಟು ಜನರಿಗಾದ? 100 ಜನರಿಗೆ ತಾಳಿಸುವಂತ ಶಕ್ತಿ ನಮ್ಮೊಳಗಡೆ ಶ್ರೀರಾಮ ಬಜರಂಗಿಯನ್ನ ಕೊಟ್ಟಿದ್ದಾನೆ. ನಮ್ಮೊಳಗಡೆ ಸಂಘಟನೆ ಇಲ್ಲ ಅಂತ ಯಾರು ಹೇಳ್ತಾರೆ? ನಮ್ಮೊಳಗಡೆ ಒಗ್ಗಟ್ಟಿಲ್ಲ ಅಂತ ಯಾರು ಹೇಳ್ತಾರೆ? 100 ಜನರಿಗೆ ಒಬ್ಬ ಕಾರ್ಯಕರ್ತ ಅಂದ್ರೆ ಸುಮ್ನೆನಾ? ಇನ್ನು ಅರ್ಥ ಮಾಡ್ಕೊಂಡ್ರೆ ಬಜರಂಗ ದಳದ ಕಾರ್ಯಕರ್ತರು ಎಷ್ಟು ಜನ ಇದ್ದೀವಿ ಸಿಂಧನೂರೊಳಗಡೆ? ನೂರಾರು ಜನ ಇದೀವಿ. ಎಷ್ಟು ಜನರಿಗೆ ಸರಿ ಸಮಾನ ಆಗ್ತೀರಿ ನಾವು? ಈ ಬರುವಂತವ್ರೆಲ್ಲ ನಮ್ಗೆಲ್ಲ ಲೆಕ್ಕ ಏನ್ರಿ? ಲೆಕ್ಕನ ನಮ್ಗೆ? ಯಾರೂ ಲೆಕ್ಕ ಅಲ್ಲ. ಆದ್ರೆ ನಾವು ತಾಳ್ಮೆಯಿಂದ ಇರ್ತೀವಿ. ಯಾಕೆ? ನಮ್ಮ ಸಂವಿಧಾನಕ್ಕೆ, ನಮ್ಮ ರಾಷ್ಟ್ರ ಗೌರವಕ್ಕೆ ನಾವೆಲ್ಲ ತಲೆಯನ್ನ ಬಾಗ್ತೀವಿ ಅನ್ನೋ ಕಾರಣಕ್ಕೆ ನಾವೆಲ್ಲ ಸುಮ್ಮನೆ ಇರ್ತೀವಿ. ಯಾಕೆ, ಯಾರಿಗೆ ಗೊತ್ತಿಲ್ಲ ಏನು? ಗೋಹತ್ಯೆ ನಿಷೇಧ ಆಗಿದೆ, ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಿದೆ. ಯಾವುದೇ ಜಾನುವಾರುಗಳನ್ನ ಹತ್ಯೆ ಮಾಡಬಾರ್ದು. 2020ರ ಕಾಯ್ದೆಯ ಪ್ರಕಾರ, 2020ರ ವಿಧೇಯಕದ ಪ್ರಕಾರ ಯಾವುದೇ ಅಂತಾನೆ ಎಷ್ಟೋ ಸರಿ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ತಾಲೂಕಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿದ್ದೀವಿ, ಮುನ್ಸಿಪಾಲ್ಟಿಗೂ ಕೊಟ್ಟಿದ್ದೀವಿ. ಮತ್ತೆ ಯಾಕೆ ಇದರ ಬಗ್ಗೆ ಇವರೆಲ್ಲ ಕ್ರಮ ತಗೊಳ್ತಾ ಇಲ್ಲ? ಇವರೆಲ್ಲ ಸರಿಯಾಗಿ ಕ್ರಮ ತಗೊಂಡಿದ್ದಿದ್ರೆ ನಮ್ಮ ಕಾರ್ಯಕರ್ತರು ಯಾಕೆ ಅಲ್ಲಿಗೆ ಹೋಗ್ತಿದ್ರು? ಕಾನೂನಿಗೆ ನಾವು ಕೊಡುವಂತಹ ಗೌರವ, ಅದೇ ನಮ್ಮ ಜಾಗದೊಳಗಡೆ ಬೇರೆಯವರು ಇದ್ದಿದ್ರೆ ಪೊಲೀಸರ ಗಾಡಿಗೂ ಕಲ್ ಬಿದ್ದಿರೋದು, ಸ್ಟೇಷನ್ಗಳಿಗೂ ಬೆಂಕಿ ಹತ್ತಿರೋದು. ಇದು ನಡೆದಿರೋದು ಏನ್ ಘಟನೆಗಳು ತುಂಬಾ ನಡೆದಿದ್ದಾವೆ ನಿಮ್ಗೆಲ್ರಿಗೂ. ಗೋವನ್ನ ಹತ್ಯೆಗಾಗಿ ಅಥವಾ ಯಾವುದೇ ಎಮ್ಮೆಯನ್ನ ಕೋಣವನ್ನ ಹತ್ಯೆಗಾಗಿ ಸಾಗಾಟ ಮಾಡುವ ಹಾಗಿಲ್ಲ. ಇದು ಪೊಲೀಸರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ಇಲ್ಲಿರುವಂತಹ ಎಲ್ಲಾ ಜನಪ್ರತಿನಿಧಿಗಳಿಗೂ ಗೊತ್ತಿದೆ. ಮತ್ ಯಾಕೆ ಇದೆಲ್ಲ ಸಾಗಾಟ ಆಗ್ತಿದೆ? ಯಾಕೆ ಮನೆ ಮನೆಗಳಲ್ಲೂ ಹತ್ಯೆ ಆಗ್ತಿದೆ? ನೀವು ಹಳ್ಳಿಗಳ ಒಳಗಡೆ ಹೋದ್ರೆ ದನಗಳನ್ನ ತಗೊಂಡ್ ಬರ್ತಾರೆ, ಕಡಿತಾರೆ, ಕಡಿದು ಇಲ್ಲಿಂದ ಮಾಂಸವನ್ನ ರಫ್ತು ಮಾಡ್ತಾರೆ ಬೇರೆ ಬೇರೆ ಜಿಲ್ಲೆಗಳಿಗೆ. ಯಾಕಿದೆ ಯಾರಿಗೂ ಗೊತ್ತೇ ಇಲ್ಲೇನ್ರಿ? ಎಲ್ರಿಗೂ ಗೊತ್ತಿರೋದೇ ಅದಲ್ಲ. ಮತ್ತೆ ಕಾಯ್ದೆಗಳಿರೋದು ಯಾವ್ದ್ರ ಸಲುವಾಗಿ? ಬರೀ ಪೇಪರ್ಗಳಿಗೆ ಮಾತ್ರ ಸೀಮಿತನಾ? ಅದು ಜಾರಿಗೆ ಬರ್ಬೇಕಲ್ಲ. ಅದು ಜಾರಿಗೆ ಬರಬೇಕು ಅಂತಾನೆ ಎಷ್ಟೋ ಸರಿ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ತಾಲೂಕಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿದ್ದೀವಿ, ಮುನ್ಸಿಪಾಲ್ಟಿಗೂ ಕೊಟ್ಟಿದ್ದೀವಿ. ಮತ್ತೆ ಯಾಕೆ ಇದರ ಬಗ್ಗೆ ಇವರೆಲ್ಲ ಕ್ರಮ ತಗೊಳ್ತಾ ಇಲ್ಲ? ಇವರೆಲ್ಲ ಸರಿಯಾಗಿ ಕ್ರಮ ತಗೊಂಡಿದ್ದಿದ್ರೆ ನಮ್ಮ ಕಾರ್ಯಕರ್ತರು ಯಾಕೆ ಅಲ್ಲಿಗೆ ಹೋಗ್ತಿದ್ರು? ನಮ್ಮ ಕಾರ್ಯಕರ್ತರು ಯಾಕೆ ಗಾಡಿಗಳನ್ನ ನಿಲ್ಲಿಸ್ತಿದ್ರು? ನಮ್ಮ ಕಾರ್ಯಕರ್ತರ ಮೇಲೆ ಯಾಕೆ ಏಟುಗಳು ಬೀಳ್ತಿತ್ತು? ಯಾಕೆ? ತಪ್ಪು ಎಲ್ಲೋ ನಡೀತಾ ಇದೆ. ಆ ತಪ್ಪು ನಡೆಯೋದನ್ನ ತಡಿಬೇಕು ಅನ್ನೋ ಕಾರಣಕ್ಕಾಗಿ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋಗಿ ಗಾಡಿಗಳನ್ನ ನಿಲ್ಲಿಸ್ತೀವಿ ಅಷ್ಟೇ. ಯಾರ ಮೇಲೂ ಕೂಡ ನಾವು ಹಲ್ಲೆಯನ್ನ ಮಾಡೋದಿಲ್ಲ. ಇಮಿಡಿಯೇಟ್ ಆಗಿ ಪೊಲೀಸರನ್ನೇ ಕರ್ಕೊಂಡು ಪೊಲೀಸರನ್ನೇ ಕರೆಸ್ತೀವಿ. ಅಲ್ಲಿ ನಾವೆಲ್ಲ ಗಾಡಿಗಳನ್ನ ತಗೊಂಡು ಏನಾದ್ರೂ ಎಲ್ಲರೂ ತಗೊಂಡು ಓಡೋಗ್ತೀವ? ದನಗಳನ್ನ ಎಷ್ಟೋ ಗಾಡಿಗಳನ್ನ ಹಿಡಿದಿದೀವಿ. ಯಾರಾದ್ರೂ ದನಗಳನ್ನ ತಗೊಂಡು ಓಡೋಗಿದೀವ? ಗಾಡಿಗಳನ್ನ ತಗೊಂಡು ಓಡೋಗಿದ್ವಾ? ಎಲ್ಲಿ ತಗೊಂಡ್ ಬರ್ತೀವಿ ಅದನ್ನ? ಪೊಲೀಸ್ ಸ್ಟೇಷನ್ಗೆ ತಗೊಂಡ್ ಬರ್ತೀವಲ್ಲ. ಯಾಕೆ ತಗೊಂಡ್ ಬರ್ತೀವಿ? ಕಾನೂನಿಗೆ ನಾವು ಕೊಡುವಂತಹ ಗೌರವ. ಅದೇ ನಮ್ಮ ಜಾಗದೊಳಗಡೆ ಬೇರೆಯವರು ಇದ್ದಿದ್ರೆ ಪೊಲೀಸರ ಗಾಡಿಗೂ ಕಲ್ ಬಿದ್ದಿರೋದು, ಸ್ಟೇಷನ್ಗಳಿಗೂ ಬೆಂಕಿ ಹತ್ತಿರೋದು. ಇದು ನಡೆದಿರೋದು ಏನ್ ಘಟನೆಗಳು ತುಂಬಾ ನಡೆದಿದ್ದಾವೆ, ನಿಮ್ಗೆಲ್ರಿಗೂ ಗೊತ್ತೇ ಇರೋದಲ್ಲ. ಅವ್ರಂಗೆ ನಾವೆಲ್ಲ ನಿಂತ್ಕೊಳ್ಳಿಕ್ಕಾಗತ್ತಾ? ನಿಂತ್ಕೊಳ್ಳಿಕ್ಕಾಗಲ್ಲ. ಯಾಕೆ? ಬಾಬಾ ಸಾಹೇಬರು ಕೊಟ್ಟಿರುವಂತಹ ಸಂವಿಧಾನಕ್ಕೆ ನಾವೆಲ್ಲರೂ ತಲೆಬಾಗ್ತೀವಿ. ಅದೇ ಸಂವಿಧಾನದೊಳಗಡೆ ಹೇಳಿದಂತೆ, ಅದೇ ಸಂವಿಧಾನದ ಕಾನೂನಾತ್ಮಕವಾಗಿ ಅಂಗೀಕಾರವಾದಂತಹ ವಿಧೇಯಕ ಯಾವುದಿದೆ ಅದನ್ನ ನೀವು ರಕ್ಷಣೆ ಮಾಡ್ರಿ ಅಂತ ನಾವು ನಿಮ್ಗೆ ಕೇಳ್ಕೊಳ್ತಿದೀವಿ ಅಷ್ಟೇ. ತಪ್ಪು ನಡೀತಾ ಇದೆ ಅಂತ ಕಣ್ಣೆದುರುಗಡೆ ನೋಡ್ತಿರ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ಹೋಗ್ಲಿಕ್ಕಾಗತ್ತೇನ್ರಿ ಯಾರಾದ್ರೂ? ನಮ್ಮ ಎದುರುಗಡೆ ಯಾವ್ದಾದ್ರು ಹೆಣ್ಣಿಗೆ ಒಂದು ಅಗೌರವವಾಗಿ ಯಾರಾದ್ರೂ ತೋರಿಸಿದ್ರೆ ಸುಮ್ನೆ ಹೋಗ್ಬಿಡ್ತೀವಾ? ಸುಮ್ನೆ ಹೋಗ್ಬಿಡ್ತೀವಾ? ಅದಕ್ಕೆ ಧ್ಯೇಯವಾಗಿ ನಾವೆಲ್ಲ ನಿಂತ್ಕೊಳ್ತೀವಿ, ಅದಕ್ಕೆ ವಿರೋಧವಾಗಿ ನಾವೆಲ್ಲ ನಿಂತ್ಕೊಳ್ತೀವಿ. ಆ ಹೆಣ್ಣಿಗೆ ಬೇಕಾದಂತ ಗೌರವವನ್ನು ನಾವು ಕೊಡ್ತೇವೆ. ಇದು ನಮಗೆ ಸಂಸ್ಕಾರ ಕಲಿಸ್ಕೊಟ್ಟಂತದ್ದು. ಯಾಕೆ ತಪ್ಪು ನಡೀತಾ ಇದೆ ಅಲ್ಲಿ ಅಂತ ಹೇಳ್ಕೊಡ್ತೀವಿ. ಅದೇ ರೀತಿಯಾದ ತಪ್ಪುಗಳು ಎಲ್ಲೆಲ್ಲೂ ನಡೀತಾ ಇದಾವಲ್ಲ, ಮತ್ತೆ ಯಾಕೆ ಇದೆಲ್ಲ ನಿಲ್ಲುತ್ತಾ ಇಲ್ಲ?
ಇದನ್ನೆಲ್ಲ ನಿಲ್ಲಿಸಬೇಕು ಅಂತಾನೆಲ್ಲ ನಾವು ಮನವಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ. ಈಗಲೂ ನಾನು ಇಲ್ಲಿರುವಂತಹ ಪೊಲೀಸ್ ಇಲಾಖೆಯವರಿಗೂ ಮತ್ತು ಪತ್ರಕರ್ತ ಬಂಧುಗಳಿಗೂ ನಾನು ವಿನಂತಿಸ್ಕೊಳ್ತೇನೆ, ನಿಮ್ಮ ಕಣ್ಣೆದುರುಗಡೆನೂ ನಡೀತಾ ಇದೆ ಈ ತಪ್ಪು, ಇದರ ಬಗ್ಗೆ ನೀವು ಸಹ ಬರೀರಿ. 2020ರ ಜಾನುವಾರು ವಿಧೇಯಕ ಜಾರಿಯಾಗಿದೆ. ಆ ಜಾನುವಾರು ವಿಧೇಯಕವನ್ನ ತಗೊಂಡು ನೀವು ಒಂದಿಷ್ಟು ಆರ್ಟಿಕಲ್ ಅನ್ನ ಬರೀರಿ, ಜನರಿಗೆ ಜಾಗೃತಿ ಆದ್ರೂ ಆಗುತ್ತೆ. ನಾನು ಪೊಲೀಸರೊಳಗಡೆ ವಿನಂತಿಯನ್ನ ಮಾಡ್ಕೊಳ್ತೇನೆ, ಎಲ್ಲೆಲ್ಲಿ ಈ ರೀತಿಯ ತಪ್ಪುಗಳು ನಡೀತಾ ಇದೆ ಆ ತಪ್ಪುಗಳನ್ನ ನಿಲ್ಲಿಸಿ ಅಂತ ನಿಮ್ಮೊಳಗಡೆ ವಿನಂತಿಸ್ಕೊಳ್ತೇನೆ. ಇಲ್ಲ ಅಂದ್ರೆ ಮತ್ತೆ ಬಜರಂಗ ದಳದ ಕಾರ್ಯಕರ್ತರು ಮುಂದೆ ಬಂದು ಆ ತಪ್ಪು ನಡೆಯದಂತೆ ನಾವು ನೋಡ್ಕೊಳ್ಳುವಂತ ಶಕ್ತಿ ನಮ್ಮೊಳಗಡೆ ಇದೆ. ಅದು ನಮ್ಮ ಕರ್ತವ್ಯ, ನಾವು ಮಾಡೇ ಮಾಡ್ತೇವೆ. ಇದರ ಹಿಂದೆ ನಾವು ಯಾರೂ ಸರಿಯೋದಿಲ್ಲ. ನಮ್ಮ ಮೈ ಮೇಲೆ ಕೇಸ್ ಬಿತ್ತು ಅಂತ ನಾವು ಹಿಂದೆ ಸರಿಯಲ್ಲ, ನಮ್ಮ ಮೈ ಮೇಲೆ ಏಟ್ ಬಿತ್ತು ಅಂತ ನಾವು ಹಿಂದೆ ಸರಿಯಲ್ಲ, ನಮ್ಮ ಜೀವ ಹೋಗುತ್ತೆ ಅಂತ ನಾವು ಹಿಂದೆ ಸರಿಯಲ್ಲ. ಯಾಕೆ? ಧರ್ಮದ ರಕ್ಷಣೆಗಾಗಿಯೇ ನಾವಿಲ್ಲಿ ಬಂದಿದ್ದೇವೆ, ಗೋಮಾತೆಯ ರಕ್ಷಣೆಗಾಗಿಯೇ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ಸಾವನ್ನ ಬೆನ್ನಿಗೆ ಹೊತ್ಕೊಂಡೆ ನಾವು ಬಂದಿದ್ದೇವೆ ಇಲ್ಲಿ. ನಮ್ಮ ಸಾವನ್ನ ಬೆನ್ನಿಗೆ ಹೊತ್ಕೊಂಡೆ ನಾವು ಬಂದಿದ್ದೇವೆ. ಯಾಕೆ ಇಷ್ಟು ಜನರು ಇರಬೇಕಾದ್ರೆ ನಾವುಗಳ ಮಾತ್ರ ಧರ್ಮ ರಕ್ಷಣೆಗೆ ನಿಲ್ತೇವೆ? ಇಷ್ಟು ಜನ ರಾಜರೆಲ್ಲರೂ ಇದ್ರು, ಯಾಕೆ ಶಿವಾಜಿ ಒಬ್ಬನನ್ನ ನಾವು ಪೂಜಿಸ್ತೇವೆ? ಎಷ್ಟೋ ರಾಜರಿದ್ರು, ಯಾಕೆ ಶ್ರೀಕೃಷ್ಣ ದೇವರಾಯನ ನಾವು ಪೂಜಿಸ್ತೇವೆ? ಎಷ್ಟೋ ರಾಜರಿದ್ರು, ಯಾಕೆ ಇಮ್ಮಡಿ ಪುಲಕೇಶಿಯನ್ನ ನಾವು ಪೂಜಿಸ್ತೇವೆ? ಎಷ್ಟೋ ರಾಜರಿದ್ರು, ಯಾಕೆ ನಾವು ಗಂಡುಗಲಿ ಕುಮಾರರಾಮನನ್ನ ಮಾತ್ರ ನೆನೆಸ್ಕೊಳ್ತೇವೆ? ಇಸ್ಲಾಮಿಕ್ ಆಕ್ರಮಣ ಭಾರತದೊಳಗಡೆ 17 ಬಾರಿ ಇಸ್ಲಾಮಿಕ್ ಆಕ್ರಮಣಕಾರರನ್ನ ಹಿಮ್ಮೆಟ್ಟಿಸಿದಂತ ಕೀರ್ತಿ ಯಾರಿಗಾದ್ರೂ ಇದೆ, ಅದು ಇದೇ ನೆಲದ ಗಂಡುಗಲಿ ಕುಮಾರರಾಮನಿಂದ ಇದೆ. ಮುಘಲ್ ಶಾಹಿ, ನಿಜಾಂ ಶಾಹಿ, ಆದಿಲ್ ಶಾಹಿಗಳನ್ನ ಒದ್ದೋಡಿಸಿದಂತಹ ಸಿಂಹ ಕೇಸರಿಯಾಗಿ ನಿಂತದ್ದು ಶಿವಾಜಿ ಮಹಾರಾಜರಿಗೆ ಮಾತ್ರ ನಾವು ನೆನೆಸ್ಕೊಳ್ತೇವೆ. ಹಿಂದವಿ ಸಾಮ್ರಾಜ್ಯ ಹಾಳಾಗುತ್ತಿದೆ ಅಂತ ಗೊತ್ತಾದ ನಂತರ ಹಿಂದವಿ ಸಾಮ್ರಾಜ್ಯದ ಪುನರುತ್ಥಾನವನ್ನು ಹಾಕಿದಂತ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನ ನಾವು ನೆನೆಸ್ಕೊಳ್ತೇವೆ. ಯಾಕೆ? ಇರುವಂತಹ ಧರ್ಮ ರಕ್ಷಕರ ಒಳಗಡೆ ಒಂದಷ್ಟು ಜನ ಮುಖ್ಯವಾಗಿ ಮುಂದೆ ನಿಂತ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅಂತವರ ಪ್ರೇರಣೆಯಿಂದ ಬೆಳೆದಂತವ್ರು ನಾವೆಲ್ಲ ಹಿಂದೆ ಸರಿಯುವ ಮಾತೇ ಇಲ್ಲ. ಹಂಗಾಗಿ ನಾನು ರಾಯಚೂರು ಜಿಲ್ಲೆಯ SP ಅವರಿಗೆ ಮತ್ತು ಇಲ್ಲಿರುವಂತಹ ಪೊಲೀಸರೆಲ್ಲರಿಗೂ ನಾವು ವಿನಂತಿಸ್ಕೊಳ್ತೇವೆ, ದಯವಿಟ್ಟು ರಾಯಚೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಗೋ ಹತ್ಯೆ ನಡೀತಾ ಇದೆ, ಎಲ್ಲಿ ಯಾವ್ಯಾವ ಮನೆಗಳಲ್ಲಿ ನಡೀತಾ ಇದೆ ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನಾವು ಬೇಕಿದ್ರೆ ನಿಮಗೆ ಆ ರಿಪೋರ್ಟ್ಗಳನ್ನ ಕೊಡ್ತೇವೆ. ಇಮಿಡಿಯೇಟ್ ಆಗಿ ಆ ಮನೆಗಳ ಮೇಲೆ ನೀವು ರೈಡ್ ಮಾಡಿ, ನಿಮಗೆ ದನದ ಮಾಂಸ ಸಿಗದೇ ಇದ್ರೆ ನಾವು ಸಂಘಟನೆಯನ್ನ ಬಿಟ್ಟು ಹೊರಗಡೆ ಬರ್ತೇವೆ. ಆ ದನದ ಮಾಂಸ ಸಿಗದೇ ಇದ್ರೆ ನಾವು ಸಂಘಟನೆಯನ್ನ ಬಿಟ್ಟು ಹೊರಗಡೆ ಬರ್ತೇವೆ. ಮತ್ತೊಮ್ಮೆ ಗೋ ಹತ್ಯೆ ನಿಷೇಧ, ಗೋ ಹತ್ಯೆ ನಡೀತಾ ಇದೆ ಅಂತ ನಾವುಗಳು ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳಲ್ಲ. ಯಾಕೆ? ಅಷ್ಟು ನಿಖರವಾದ ಮಾಹಿತಿ ನಮ್ಮ ಹತ್ರನೂ ಇದೆ, ಪೊಲೀಸರ ಹತ್ರನೂ ಇದೆ. ಹಂಗಾಗಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸದಂತೆ ನೀವೆಲ್ಲ ನೋಡ್ಕೊಳ್ಬೇಕು. ನಿಮಗೆ ಬೇಕಾದಂತಹ ಸಹಕಾರವನ್ನ ನಾವು ಕೂಡ ಮಾಡ್ತೇವೆ ಅಂತ ಹೇಳ್ತಾ, ಇಲ್ಲಿಯವರೆಗೆ ಸಹಕರಿಸಿದಂತಹ ಪ್ರತಿಯೊಬ್ಬ ಹಿರಿಯರಿಗೂ ಮತ್ತು ನನ್ನೆಲ್ಲ ಹಿಂದೂ ಸಿಂಹಗಳಿಗೂ ಧನ್ಯವಾದವನ್ನ ಹೇಳ್ತಾ ಮತ್ತೊಮ್ಮೆ ಜೋರಾದ ಜಯಘೋಷ ನಾವು ಇಲ್ಲಿ ಮೊಳಗಿಸೋದು ಎಲ್ಲಿ ಹೋಗಿ ತಲುಪಬೇಕು? ಗೋ ಹಂತಕರು ಎಲ್ಲೆಲ್ಲಿದಾರ ಅಲ್ಲೆಲ್ಲ ತಲುಪಬೇಕು. ರಾಷ್ಟ್ರದ್ರೋಹಿಗಳೆಲ್ಲ ಎಲ್ಲೆಲ್ಲಿದಾರ ಅಲ್ಲೆಲ್ಲ ತಲುಪಬೇಕು. ಹಿಂದೂ ದ್ರೋಹಿಗಳು ಎಲ್ಲೆಲ್ಲಿದಾರ ಅಲ್ಲಿ ತನಕ ತಲುಪಬೇಕು. ಬಲ ಭಾರತ್ ಮಾತಾ ಕಿ! ಹಿಂಗಲ್ಲ, ನಿಮ್ ಎರಡು ಕೈಗಳ ಮೇಲೆ ಬಂದು ಹೇಳ್ಬೇಕು. ಬಲ ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ವಂದೇ, ವಂದೇ! ಜೈ ಶ್ರೀರಾಮ್! ಜೈ ಶ್ರೀರಾಮ್!